ಅಲ್ಲ, ನಾನು ಒಂದು ಗೊತ್ತಾಗಲ್ಲ, ಯಾರು ಬಂದ ತಕ್ಷಣ ನಿಮ್ಮ ಮಕ್ಕಳೆಲ್ಲ ಈ ಮದುವೆಯಲ್ಲಿ ರಿಸೆಪ್ಷನ್ ಎಲ್ಲ ಮುಯಿ ಕೂಗಕ್ಕೆ ಕರೆದಾಗ ಮಕ್ಕಳೆಲ್ಲ ಓಡ್ ಬಂದು ಹಿಂಗೆ ಫೋಟೋ ತಗೋತಾರಲ್ಲ ರಿಸೆಪ್ಷನಲ್ಲಿ, ಅಷ್ಟು ಖುಷಿ ಖುಷಿಯಾಗಿ ಬರ್ತಾರಲ್ಲ. ಈ ಬಾಲ್ಯ ಎಲ್ಲ ಎಷ್ಟು ನಾವು ಮಿಸ್ ಮಾಡ್ತೀವಲ್ಲ ನಿಜವಾಗ್ಲೂ. ಈ ಬಾಲ್ಯ, ಈ ಸಂತೋಷ, ಈ ಖುಷಿ ಏನಿದೆ ಈ ಮಕ್ಕಳಲ್ಲಿ, ಅದು ಯಾವಾಗ್ಲೂ ಹೀಗೆ ಉಳಿಲಿ ಅಂತ ನಾವು ಆಶಿಸ್ತೀವಿ. ಮೇಡಮ್, ನೀವೆಲ್ಲ ಹೊರಟ್ರಿ? ಬೋರ್ ಆಯ್ತಾ? ಇರಿ, ಹೋಗ್ಬೇಡಿ ಪ್ಲೀಸ್. ಹೊರಟ್ರಾ ಮೇಡಮ್? ಇರ್ತೇವೆ ಇನ್ನೊಂದು 20 ಮಿನಿಟ್ಸ್ ಪ್ಲೀಸ್. ನಿಮ್ಮಂಥ ಸುಂದರವಾಗಿರೋ ಹೆಣ್ಮಕ್ಳು ಹೊರಟ್ಬಿಟ್ರೆ ಬೇರೆ ಗಂಡು ಮಕ್ಕಳೆಲ್ಲ ನಿಮ್ಮ ಹಿಂದೆ ಹೊರಟ್ಬಿಡ್ತಾರೆ, ಆಮೇಲೆ ನಮ್ಮನ್ನು ನೋಡೋಕೆ ಇಲ್ಲಿ ಯಾರು ಇರಲ್ಲ. ಅಂಕಲ್, ನೀವ್ಯಾಕೆ ಬಗ್ ಬಗ್ ನೋಡ್ತಿದ್ದೀರ ಹಂಗೆ ಯಾರು ಹೊರಟ್ರಂತ? ಹಾಂ, ನೀವು ಯಾರು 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 ಹೊರಟ್ರ? ಅಯ್ಯೋ ಅಂತ. ಇಲ್ಲ ಇಲ್ಲ, ಇಲ್ಲೇ ಇರ್ತಾರಂತೆ, ಸುಮ್ಮನೆ ಹಂಗೆ ಗಾಳಿ ತಗೊಳಕ್ಕೆ ಹೋಗ್ತಾ ಇದ್ರು. ಈಗ ವೇದಿಕೆ ಮೇಲೆ ಮತ್ತೋರ್ವ ಅತಿಥಿ ಬರ್ತಿದ್ದಾರೆ. ನಮ್ಮ ಕನ್ನಡ ಚಲನಚಿತ್ರರಂಗದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿತ್ವ ಇವರದ್ದು, ತುಂಬಾ ಒಳ್ಳೆ ಹುಡುಗ, ಚಿನ್ನದಂತ ಹುಡುಗ, ಮುತ್ತಿನಂತ ಹುಡುಗ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಚಿಕ್ಕ ವಯಸ್ಸಲ್ಲೇ ರಾಷ್ಟ್ರ ಪ್ರಶಸ್ತಿಯನ್ನ ಗೆದ್ದಂಥ ಚಿನ್ನಾರಿ ಮುತ್ತ. ಸೊ ಈಗ ನಿಮ್ಮಲ್ಲೆಲ್ಲ ಭೇಟಿ ಮಾಡೋದಕ್ಕೆ ಬರ್ತಾ ಇದ್ದಾರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ the one and only supremely talented Vijay Raghavendra. ಏನು ಬದಲಾದರೂ ಕೂಡ, ಯುಗಗಳು ಕಳೆದ್ರು ಕೂಡ, ದಿನಗಳು ಉರುಳಿದ್ರು ಕೂಡ ಈ ಮುಖದಲ್ಲಿರುವಂತಹ ನಗು ಮಾಸದಿಲ್ಲ, ಮಾಸಲೂಬಾರ್ದು. ನಾನು ಯಾವಾಗ್ಲೂ raaghuಗೆ ಹೇಳ್ತಿರ್ತೀನಿ, you are the forever ಚಿನ್ನಾರಿ ಮುತ್ತ Vijay Raghavendra ಅಂತ ಹೇಳಿ. ನಮ್ಮೆಲ್ಲರಿಗೂ ಬಹಳ ಬಹಳ ಪ್ರೀತಿ ಪಾತ್ರರಾದಂಥ Vijay Raghavendra ಅವರಿಗೆ ಕರುನಾಡ ಸಂಭ್ರಮಕ್ಕೆ hearty welcome. Raghu, first of all ನಿಮ್ಮ ಎಲ್ಲ ಫ್ಯಾನ್ಸ್ ಫ್ರೆಂಡ್ಸ್ ವೇಟ್ ಮಾಡ್ತಿದ್ದಾರೆ, ಅವ್ರ ಜೊತೆ ಮಾತಾಡಿ, ಆದ ನಂತರ ನಾನು ಮಾತಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕೂಡ ಈ ಕರುನಾಡ ಸಂಭ್ರಮದ ಹೃತ್ಪೂರ್ವಕವಾದ ಶುಭಾಶಯಗಳು. ಹಾಗೂ ಇಲ್ಲಿ ನೆರೆದಿರೋ ಎಲ್ಲ ಆತ್ಮೀಯ ಕನ್ನಡದ ಕಲಾಭಿಮಾನಿಗಳು, ಎಲ್ಲ ಕನ್ನಡದ ಕಲಾರಾಧಕರು, ನಿಮಗೆಲ್ರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇಲ್ಲಿ ಬರಮಾಡಿಕೊಂಡಿದ್ದಕ್ಕೆ ನನ್ನ ಸದಾವಕಾಶ ಇದು. ಇಲ್ಲಿ ಕೆಲವು ವರ್ಷಗಳ ಹಿಂದೆ ಶಮಿತಾ ಮಲ್ನಾಡ್ ಅವರ ಕಾರ್ಯಕ್ರಮದಲ್ಲಿ ಬಂದು ಒಂದು ಹಾಡನ್ನು ಹಾಡೋ ಅವಕಾಶ ಇತ್ತು.
ಇವತ್ತು
ಒಬ್ಬನೇ ಎದ್ದಿರೋದು ಇವತ್ತು ಪ್ರೋಗ್ರಾಮಲ್ಲಿ.
ಇಲ್ಲ, ಹಾಡ್ತೀನಿ, ಆದರೆ ನನ್ನ ಖುಷಿಯನ್ನು ಹೇಳ್ಕೊಂಡೆ ಅಷ್ಟೇ. ಈ ಥರ ಕನ್ನಡವನ್ನು, ಕರುನಾಡನ್ನು ಸಂಭ್ರಮಿಸುವಂಥ ನಿಮ್ಮೆಲ್ಲರ ಮನಸ್ಥಿತಿ ಇರೋದ್ರಿಂದಾನೇ ನಮ್ಮಂಥ ಕಲಾವಿದರು, ಸಿನಿಮಾಗಳು, ಕನ್ನಡದ ಸಿನಿಮಾಗಳು, ಕನ್ನಡದ ಕಲೆ ಹಾಗೆ ಬೆಳ್ಕೊಂಡು ಹೋಗ್ತಾನೇ ಇದೆ, ದೊಡ್ಡ ಬೆಳಕನ್ನು ಕಾಣ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ನಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥಿಸಿ ತಾಯಿ ಭುವನೇಶ್ವರಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ಬಟ್ raaghu, ನೀವಿರೋದು ತುಂಬಾ ದೂರ, ಜಕ್ಕೂರ್ ಕಡೆ ಇರೋದು ನಿಮ್ಮ ಏರಿಯಾ. ಆದ್ರೆ ನಮ್ಮ ವಿದ್ಯಾಪೀಠ ಸರ್ಕಲ್ ಹವಾ ನೋಡಿ ಇಷ್ಟು ಲೇಟ್ ಆದ್ರೂ ಎಷ್ಟು ಪ್ರೀತಿ ಅಭಿಮಾನದಿಂದ ಕಾಯ್ತಾ ಇದ್ದಾರೆ. ಹೆಂಗನ್ಸು ಇಲ್ಲಿನ ಹವಾ ನಮ್ದು?
ಅಯ್ಯೋ, ನನಗೆ ಈ ಥರ ಅಭಿಮಾನ, ಈ ಥರ ಒಂದು ಕನ್ನಡದ ಹುಚ್ಚುತನ ನೋಡಿದಾಗ ಮಾತು ಬರೋದಿಲ್ಲ, ಖಂಡಿತ ಮಾತು ಬರೋದಿಲ್ಲ. ಇಷ್ಟೊತ್ತಾದರೂ ಕೂಡ ಬೆಂಗಳೂರು ಚಳಿ ಎಲ್ರಿಗೂ ಗೊತ್ತು, ಆದರೆ ಚಳಿನ ಮರೆತು ನಿಮ್ಮಲ್ಲಿರೋ ಆ ಅಕ್ಕರೆನ, ಆ ವಾತ್ಸಲ್ಯ ನಮಗೆಲ್ರಿಗೂ ಕೊಡ್ತಾ ಇದ್ದೀರಾ. ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಆದರೆ ಒಂದು ಮಾತ್ರ ಕೇಳ್ಕೋಬೋದು, ಸಿನಿಮಾದವನಾಗಿ, ಕಲಾವಿದನಾಗಿ ಅದು ನನ್ನ ಸ್ವಾರ್ಥ. ಈಗೇನು ಜನಸಂಖ್ಯೆಯಲ್ಲಿ ಬಂದಿದ್ದೀರೋ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪ್ರತಿ ವರ್ಷ ಬರಬೇಕು, ಈ ಕಾರ್ಯಕ್ರಮನ ನೀವು ಸಂಭ್ರಮಿಸಬೇಕು ಅಂತ ನಾನು ಕೇಳ್ಕೊತೀನಿ. ಅಷ್ಟು ಮಾತ್ರ ನಾನು ಕೇಳ್ಕೊಬಲ್ಲೆ.
ಆದ್ರೆ raaghu, ನಿಮ್ಮನ್ನ ನಾವು ಅಷ್ಟು ಈಸಿಯಾಗೆಲ್ಲ ಕಳ್ಸಲ್ಲ. ನೀವು ಈ ಮುಂಚೆ ಆರ್ಕೆಸ್ಟ್ರಾದಲ್ಲಿ ಒಬ್ರು ಬರೋರು ಗೊತ್ತಾ, ಮುಂದೆ ಒಬ್ರು ಅಣ ಅಣ ನೀನ್ ಆಡ್ಲೇಬೇಕು, ಹಾಡು ಆಡಾದ್ಮೇಲೂ ಅವ್ರು ಅದೇ ಅಣ್ಣ ಆಡ್ಬೇಕಣ್ಣ ನೀನು ಅಂತ, ಅಣ್ಣ ನೀನು ಆಡೋಣ ನೀನು ಆಡಿಸ್ತೀನೋ, ನಾನು ಆ್ಯಂಕರ್ ಖಂಡಿತ ಅದಕ್ಕೆ ಕರ್ಸಿದ್ದೀವಿ raaghuನ. raaghu ಅಭಿಮಾನಿಗಳು ಆಸೆ ಪಡ್ತಿದ್ದಾರೆ, ನೀವು ಹಾಡ್ಲೇಬೇಕು, ನೀವು 2 ಸಾಲ ಹಾಡ್ಲೇಬೇಕು. ಯಾವ ಹಾಡು ಹಾಡ್ತೀರಾ? ನಮ್ಮ ಮ್ಯೂಸಿಷಿಯನ್ಸ್ ಯಾರೂ ಇಲ್ಲ, ಅದು ಬೇರೆ ವಿಷಯ.
ಇಲ್ಲ, Karunada Sambrama ಅಲ್ವಾ? ಸೊ Karunada Sambrama ಅಂತಿದ್ದಾಗೇನೆ ನನ್ನ ಮನಸ್ಸಲ್ಲಿ ಒಂದು ಹಾಡು ಓಡ್ತಾ ಇದೆ, ಆ ಹಾಡನ್ನು ಹಾಡ್ತೀನಿ.
ಓ, ನೀವು ಕಂಟೆಂಟ್ ಪ್ರಿಪೇರ್ ಆಗಿ ಬಂದಿದ್ದೀರಾ.
ಹೌದೌದು, ನಿಮ್ಮ ಜೊತೆ ಪಳಗದ ಮೇಲೆ ಕಂಟೆಂಟ್ ಇಲ್ಲದೆ ಅಂದರೆ ಹೆಂಗೆ ಅಲ್ವಾ?
ಹೌದು ಹೌದು, ನಾವೆಲ್ಲ ಜೀ ಕನ್ನಡ ಪ್ರಾಡಕ್ಟ್ಸ್. raaghu.
ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ, ಕವಿ ನುಡಿ ತಣ್ಣನೆ ಗಾಳಿಯ ಹಾಗೆ, ಕವಿ ನುಡಿ ಕೋಗಿಲೆ ಹಾಡಿದ ಹಾಗೆ, ಕವಿ ನುಡಿ ತಣ್ಣನೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ನುಡಿದರೆ ಸಕ್ಕರೆಯಂತೆ, ಅಕ್ಕರೆ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಆಹಾ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿ ನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ ಸುಮಧುರ ಸುಂದರ ನುಡಿಯೋ, ಆಹಾ, ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ ಕನ್ನಡ ಸವಿ ನುಡಿಯೋ. Thank you, thank you, thank you.
ಅಂದ್ರೆ raaghu ಅವರು ನಟನೆಯಲ್ಲೂ ಸೈ, ಸಿಂಗಿಂಗಲ್ಲಿ ಸೈ, ಡಾನ್ಸಿಂಗಲ್ಲಿ ಸೈ, ಆಕ್ಷನಲ್ಲಿ ಸೈ, ಒಟ್ನಲ್ಲಿ ಇಲ್ಲಿ ನಿಂತಿರೋ ಅಂಥ ಪ್ರತಿಭೆ ಇದೆಯಲ್ಲ, ಒಂದು ಮಲ್ಟಿ ಟ್ಯಾಲೆಂಟೆಡ್ ಪ್ರತಿಭೆ. ಈ ಪ್ರತಿಭೆಗೆ ಒಂದು ದೊಡ್ಡ ಚಪ್ಪಾಳೆ ಬರಬೇಕು please.
Thank you, thank you.
Raghu, Marichi ಬಗ್ಗೆ ಮಾತಾಡೋಣ. ಬಟ್ ಒಳ್ಳೆ ಅದ್ಭುತವಾದಂಥ ರೆಸ್ಪಾನ್ಸ್ ಎಲ್ಲರ ಒಂದು ಪ್ರಕ್ರಿಯೆ ಪಡ್ಕೊಂಡಿದೆ. ನೆಕ್ಸ್ಟ್ ಯಾವ ಪ್ರಾಜೆಕ್ಟ್ ಇದೆ? ನಿಮ್ಮನ್ನ ಬೆಳ್ಳಿ ತೆರೆಯಲ್ಲಿ ಯಾವ ಸಿನಿಮಾ ಮೂಲಕ ನೋಡ್ಬೋದು ನಾವು?
ಮರೀಚಿಗೆ ಎಲ್ಲರೂ ಬಹಳ ಒಳ್ಳೆ ಪ್ರೋತ್ಸಾಹವನ್ನು ಕೊಟ್ಟರು, ಪ್ರೀತಿಯನ್ನು ಕೊಟ್ಟರು. ಮುಂದೆ ಕೇಸ್ ಆಫ್ ಕೊಂಡಾಣ ಅಂತ ಒಂದು ಸಿನಿಮಾ ಬರ್ತಾ ಇದೆ. ಅದು ಈ ಹಿಂದೆ ಸೀತಾರಾಮ್ ಬಿನೋಯ್ ಕೇಸ್ ನಂಬರ್ 18 ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದೇ ಚಿತ್ರತಂಡದ ಜೊತೆಗೆ ಇನ್ನೊಂದು ಸಿನಿಮಾ ತಯಾರಾಗಿದೆ. ಜನವರಿಲಿ ಇದು ತೆರೆ ಕಾಣುತ್ತೆ. ಬಹಳ ಬೇಗ ಅಂದ್ಕೊಂಡೆ ಮಾತಾಡೋಕ್ಕೆ, ಇದು ಬಹಳ ಬೇಗ ಅಂದ್ಕೊಂಡೆ. ಆದರೂ ನೀನಿರೋ ಜಾಗದಲ್ಲಿ ಅದು ಯಾವುದೋ ಗುಟ್ಟು ಗುಟ್ಟಾಗಿ ಇರೋದಿಲ್ಲ. ಹಾಗಾಗಿ ಎಷ್ಟು ಸಿನಿಮಾಗೆ ಎಷ್ಟು ಪ್ರೀತಿ ಕೊಟ್ಟರು ಸಾಲದು. ಹೀಗೆ ಯಾವುದೇ ಸಂದರ್ಭದಲ್ಲಿ ಹೋದರೂ, ಯಾವುದೇ ಕಾರ್ಯಕ್ರಮದಲ್ಲಾದರೂ ನನ್ನ ಸಿನಿಮಾ ಬಗ್ಗೆ, ನನ್ನ ಕೆಲಸದ ಬಗ್ಗೆ ಅನು ಮಾತಾಡ್ತಾನೆ ಇರ್ತಾರೆ. ಸೊ ಮೊದಲನೇದಾಗಿ ನಿನಗೆ ನಾನು ಬಹಳ ದೊಡ್ಡ ಮಟ್ಟದಲ್ಲಿ ಧನ್ಯವಾದ ಹೇಳಬೇಕು. Thank you so much ಈ ಪ್ರೋತ್ಸಾಹಕ್ಕೆ, ಈ ಸಪೋರ್ಟ್ಗೆ. ಸದಾಕಾಲ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. ಕೇಸ್ ಆಫ್ ಕೊಂಡಾಣ ಅಂತ ಜನವರಿ ತಿಂಗಳಲ್ಲಿ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನು ಪದೇ ಪದೇ ಬೇಡ್ತೀನಿ ನಾನು. Thank you.
ನಾವು ವೇದಿಕೆಗಳಲ್ಲಿ ಮಾತ್ರ ಇಷ್ಟು ಮರ್ಯಾದೆಯಿಂದ ಮಾತಾಡ್ತೀವಿ. We are basically very good friends. ಈ ಥರ ಕುಚ್ ಕುಚ್ ಹೋತಾ ಇಲ್ಲಿ ಅಂಜಲಿ ರಾಹುಲ್ ಹೇಳ್ತಾರೆ, ರಾಹುಲ್ is a cheater, ಆ ಥರ ನಾವಿಬ್ರು.
ಅದಕ್ಕೆ ಒಂದ್ಸಲ ಅನು ಅವರು ಅಂತ ಹೇಳಿದಾಗ ಇನ್ನೊಂದ್ಸಲ ಅನು ಈ ಥರ ಮಾತಾಡ್ತಾಳೆ ಅಂತ ಹೇಳ್ಬಿಟ್ಟೆ. ಸೊ ಆ ಥರ ಕನ್ಫ್ಯೂಷನ್ ಬಹಳ ಆಗ್ತಾ ಇರುತ್ತೆ. ಹೌದು
ಹೌದು, ನಾವು ಅಳೆದು ತೂಕ ಮಾಡಿ ಮಾತಾಡ್ತೀವಿ.
ಹೌದು ಹೌದು ಹೌದು.
ಬಹಳ ಕಷ್ಟ ನಮ್ಗೆ ಅದು ಮಾತಾಡೋದಕ್ಕೆ. ಬಟ್ ಅದೆಲ್ಲ ಮೀರಿ raaghu, ಮುಂದಿನ ವರ್ಷ ಬಿಡುಗಡೆ ಆಗ್ತಾ ಇರುವಂತ ನಿಮ್ಮ ಚಿತ್ರಕ್ಕೆ all the very best. And ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಸಂತೋಷದಲ್ಲಿ 10% ಸಂತೋಷ ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಇರಲಿ ಅಂತ ನಾವು ಆಶಿಸ್ತೀವಿ.
ಅಯ್ಯೋ,
ಸ್ಪೆಷಲಿ ನಾನಂತೂ ಯಾವಾಗ್ಲೂ ಆಶಿಸ್ತೀನಿ, ನಿಮ್ಮ ನಗು ಯಾವಾಗ್ಲೂ ಹೀಗೆ ಇರಲಿ Raghu.
thank you, thank you, thank you so much. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾಕಾಲ ಹೀಗೆ ನನ್ನ ಮೇಲೆ ಇರಲಿ, ನನ್ನ ಕುಟುಂಬದ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you Raghu, thank you. But ನಮ್ಮೆಲ್ಲರ ಪ್ರೀತಿಯ Vijay Raghavendra ಅವರಿಗೆ Vintage Delightfuls yours MD and chairman ಅವರು ಬಂದು ಒಂದು ಪ್ರೀತಿಯ ಸನ್ಮಾನವನ್ನ ಮಾಡ್ತಿದ್ದಾರೆ.